ಜೋರಾಗಿ ತಿರುದಷ್ಟು ನೀರನ್ನ ಇದು ಆಚೆ ತೆಗೆದು ನೀರು ಹಾಕಿ. ಏನು ಬೇಲ್ಪುರಿ ಫಸ್ಟ್ ಇಲ್ಲೇ ಮಾತಾಡು, ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮುಗಿಸು, ಆಮೇಲೆ ಬೇಲ್ಪುರಿ. Planetarium ಫ್ರೀ ಫುಡ್ ಎಲ್ಲ ನಿಮ್ಗೆ ಒಳಗಡೆ ಏನೂ ಸಿಗಲ್ಲ, ತಿನ್ನೋಕ್ಕೂ ಬಿಡಲ್ಲ. ಆಚೆ ನಿಮಗೆ ಚುರುಮುರಿ, ಜೋಳ, ಬೇಲ್ಪುರಿ ಎಲ್ಲ ಸಿಗುತ್ತೆ ನೋಡಿ. ಇದೆಲ್ಲ ತೊಗೊಂಡೋಗಿ ತಿನ್ಬೋದು ಅಷ್ಟೇ. ಒಳಗಡೆ ಫಿಲಮ್ ನೋಡ್ಬೇಕಾದ್ರೆ ಏನೂ ಅಲೋ ಮಾಡಲ್ಲ. ಅಂದ ತಕ್ಷಣ ನಿಮಗೆ ಇಲ್ಲಿ ಲೆಫ್ಟಲ್ಲಿ ಬೈಕ್ಗಳ ಪಾರ್ಕಿಂಗ್ ಜಾಗ ಇದೆ. ಇದೇ ಟಿಕೆಟ್ ಕೌಂಟ್ರು, ಪಿಕ್ಚರ್ ತೋರ್ಸೋಕ್ಕೆ. ಆಮೇಲೆ ಇಲ್ಲಿಂದಾನೇ ಕಾರ್ ಪಾರ್ಕಿಂಗ್ ಶುರು ಆಗುತ್ತೆ. ಇಲ್ಲಿ ಕಾರ್ಗಳು ಫುಲ್ ಆದರೆ ಸೊ ಆಚೆನೂ ನಿಲ್ಲಿಸ್ಬೋದು. ಅಲ್ಲೆಲ್ಲ ಫ್ರೀ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಅಲ್ಲಿದೆ. ಆಮೇಲೆ ಅದೊಂದು ಬಿಲ್ಡಿಂಗ್ ಕಾಣ್ತಿದ್ದೀರಾ, ಅಲ್ಲೇ ನಿಮಗೆ ಅದು ನಲ್ವತ್ತು ನಿಮಿಷ ಮೂವಿ ತೋರಿಸೋದು, ಸಾಕತ್ತಾಗಿರುತ್ತೆ. ಸೊ ಫ್ರೀ ಎಂಟ್ರಿ ಇದೆ. ಸೊ ಒಳಗಡೆ ನೀವು ಅದು ಒಂದು ಫಿಲಮ್ ಟೈಪ್ ಡಾಕ್ಯುಮೆಂಟ್ರಿ ತೋರಿಸ್ತಾರೆ, ಅಲ್ಲಿಗೆ ಹೋಗ್ಬೇಕಾದ್ರೆ ಎಂಟ್ರಿ ಫೀಸ್ ಇದೆ. ಸೊ ಎಂಟ್ರಿ ಡೀಟೇಲ್ಸ್ ಎಲ್ಲ ಹಿಂಗಿದೆ ನೋಡಿ. ದೊಡ್ಡವ್ರಿಗೆ ಸೆವೆಂಟಿ ಫೈವ್ ರುಪೀಸು, ಮತ್ತು above three to sixteen fifty rupees ಇದೆ. Entry fees zero. So ಇದಕ್ಕೇನು ಎಂಟ್ರಿ ಇಲ್ಲ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಇದೆ. ಫ್ರೀಯಾಗಿ ಬಂದು ಆರಾಮಾಗಿ ಟ್ರೈ ಮಾಡ್ಬೋದು ಮಕ್ಕಳೆಲ್ಲ. ಮೂರುವರೆಗೆ ನಾಲ್ಕೂವರೆಗೆ ಶೋಗಳಿರೋದು, ಅಂದರೆ ಟಾಪಿಕ್ ಚೂಸ್ ಮಾಡ್ತಾರೆ ನೋಡಿ. ಮೂರುವರೆಗೆ ಗುರುತ್ವ ಇತ್ತು, ಗ್ರಾವಿಟಿ. ಆಮೇಲೆ ಹನ್ನೆರಡುವರೆಗೆ ಅವರ್ ಸೋಲಾರ್ ಸಿಸ್ಟಮ್ ಇತ್ತು. ಆಮೇಲೆ ಹತ್ತುವರೆ ಗಗನಯಾನದ ನವೋದಯ. ಸೊ ಈ ಥರ ಇರುತ್ತೆ. ಸೊ ಒಬ್ರಿಗೆ ಎರಡು ಟಿಕೆಟ್ ಅಂತ, ಒಬ್ರಿಗಿಂತ ಜಾಸ್ತಿ ಇದ್ರೆ ಜಾಸ್ತಿ ಜನ ಬಂದು ನಿಂತ್ಕೊಳ್ಳಿ ಇಲ್ಲಿ. ಸೊ ನಮ್ಮ ಟಿಕೆಟ್ ಸಿಕ್ತು ಗುರು. ಇದು ಏನೇನೋ ಇದೆ, ಇದು ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಸೊ ಹುಡ್ಕೊಂಡು ಹೋಗೋಣ, ಎಲ್ಲಿ ಹೋಗೋದು, ಎಂಟ್ರೆನ್ಸ್ ಯಾವ ಕಡೆ ಇದೆ?
ಈ ಥರ ಕುತ್ಕೊಂಡು ನೋಡೋದು ಇಲ್ಲಿ ಮಜವಾಗಿದೆ. ಇಲ್ಲಿ ಮಾತಾಡಿದ್ರೆ ಈ ಥರ ಒಂದು ರಿಸೀವರ್ ಇಟ್ಟಿದ್ದಾರೆ ನೋಡಿ, ಅಲ್ಲಿದೆಯಲ್ಲ, ಅದು ಕಾಣಿಸ್ತಾ ಇದೆಯಲ್ಲ, ಸೊ ಅಲ್ಲಿ ಅವ್ರಿಗೆ ಕೇಳಿಸುತ್ತಂತೆ. ಸೊ ಅವ್ರು ಮಾತಾಡೋದು ಇಲ್ಲಿ ಕೇಳಿಸುತ್ತಂತೆ. ಅದು ಹೆಂಗೋ ಏನೋ ಗೊತ್ತಿಲ್ಲ ಗುರು. ಹಲೋ ಖುಷಿ, ಖುಷಿ ಇಲ್ಲ, I can hear you properly. See ಹೆಂಗ್ ಗೊತ್ತಾ, as if we are talking in a phone. ಕರೆನಾ? ಸೂಪರ್ ಅಲ್ಲ? ನನಗನ್ನಿಸ್ತು ಅಲ್ಲ, ನನಗನ್ನಿಸ್ತು ನೀನು ನನ್ನ ಸುತ್ತಮುತ್ತ ಅದಿ ಏನು. ಬೇಲ್ಪುರಿ ಫಸ್ಟ್ ಇಲ್ಲೇ ಮಾತಾಡು, ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮುಗಿಸು, ಆಮೇಲೆ ಬೇಲ್ಪುರಿ. ಹಾಂ, ಸೊ ಸ್ಪೀಡ್ ಜಾಸ್ತಿ ಆದಂಗೆ ಆದಂಗೆ ಕಲರ್ ಚೇಂಜ್ ಆಗುತ್ತಲ್ಲ, ಅದನ್ನು ತೋರಿಸ್ತಾ ಇದೆ ಅದು. ನಾನು ನಿಲ್ಲಿಸ್ತಾ ಇದ್ದೀನಿ ಪೂರ್ತಿ, ನಿಲ್ತಾ ಇಲ್ಲ ಅದು. ಏನು ಡಿಫ್ರೆನ್ಸ್ ಏನು ಗೊತ್ತಾಗ್ತಿಲ್ಲ ಅಲ್ಲ?
You should see it both both eyes.
Both eyes okay ಹಂಗೆ. ಯಾವುದೋ ರಾಕೆಟ್ ಮಾದರಿ ಡೆಮೋ ಸುಮ್ಮನೆ ತೋರ್ಸೋಕ್ಕೆ. ಓ ರಿಯಲ್ಲ ಗೊತ್ತಾಗ್ತಿಲ್ಲ. ಸಾಕಾದಾಗಿದೆಯಲ್ಲ ಇದು ಗ್ಲಾಸ್. ಜೋರಾಗಿ ತಿರುದಷ್ಟು ನೀರನ್ನ ಇದು ಆಚೆ ತೆಗೆದು ನೀರು ಹಾಕುತ್ತೆ. ಗುಡ್. ಗಾಳಿ ಯಾವ ಕಡೆ ಬೀಸುತ್ತೋ ಅದು ತಿರುಗುತ್ತೆ. ಇದೇನೋ ಬೇರೆ ಇದೆ.